ನಾನು ನಿಮ್ಮ ಪ್ರೀತಿಯ ನವೀನ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪಾ ಅಂತಂದ್ರೆ, ನಾನು ಒಂದು ಸುಂದರವಾದ ಸ್ಥಳಕ್ಕೆ ಬಂದಿದ್ದೀನಿ. ಆ ಸ್ಥಳ ಯಾವ್ದಂತೇಳಿ ನೀವೇ ನೋಡಿ ಬನ್ನಿ. ಸ್ನೇಹಿತರು, ವರುಣ್ ಅಂತೇಳಿ, ವರುಣ್ ಅಂತ ಇವ್ರ ಕ್ಯಾಮ್ರಾಮನ್.
ಅವರು ಅಲ್ಲ.
ಅದ್ ನೋಡ್ತಾ ನನ್ನ ಕ್ಲೀನ್ ಕವರ್ ಮಾಡು. ಇದೆಲ್ಲ ಗುಡ್ಡಗಾಡು ಪ್ರದೇಶಗಳು ಸ್ನೇಹಿತರೆ. ನಿಧಾನ, ನೀನ್ ಜಾರಿಯ ಬಾ. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಇದೆಲ್ಲ ಕಾಡು. ಈ ಕಡೆ ಡ್ಯಾಮ್ ಇದೆ, ಅದು ಬೇರೆ. ಇಲ್ಲೆಲ್ಲ ಕಾಡು. ಇಲ್ಲಿ ಇಳಿಜಾರನೆ ಬಹಳ ಡೇಂಜರ್ ಆದಂತ ಒಂದು ಸ್ಥಳ ಸ್ನೇಹಿತರೆ. ಬನ್ನಿ, ಇಲ್ಲೆಲ್ಲ ಪಾರ್ಟಿ ಮಾಡಕ್ ಬರ್ತಿದ್ರು ತಾನೆ ಬರೋಣ?
ಹ್ಮ್.
ಪಾರ್ಟಿ ಮಾಡಕ್ ಬರ್ತಿದ್ರಲ್ಲ ಎಲ್ಲ
ಹ್ಮ್.
ಸ್ನೇಹಿತರೆ. ನಮ್ಮ ಬಂದಿರೋ ಅಂತ ಸ್ನೇಹಿತರುಗಳು ನೋಡಿ, ನೀವೆಲ್ಲ ನೋಡ್ತಿರ್ಬೋದು. ಈ ಸ್ನೇಹಿತರು ಏನ್ ಮಾಡ್ತಾರಂದ್ರೆ, ಕೆಳಗಡೆ ಇಟ್ರೆ ಎಲ್ಲಾನ ಬಿದ್ದು ಅಡಿಗೆ ಏನಾನ ಹಾಳಾಗುತ್ತ ಅಂತ ಹೇಳ್ಬಿಟ್ಟು ನೋಡಿ ಮ್ಯಾಲೆ ಮಾಡ್ತಾ ಇದ್ದಾರೆ. ಎಲ್ಲ ಕಲಾತ್ಮಕ ಹುಡುಗರು ನಮ್ಮರೆಲ್ಲ, ಗಿಚ್ಚಿ ಗಿಲಿಗಿಲಿ ಅನ್ನಂಗ ಅಂತಾರಲ್ಲ ಅದು. ಈ ಕಡೆ ನೋಡಿ, ಈ ಕಡೆ ಎಲ್ಲ ಈ ತೋರ್ಸಿ ನೋಡಿ ಈ ಕಡೆ ಎಲ್ಲ ಜಾಸ್ತಿ ಅಡಿಗೆ ಮಾಡ್ತಾರೆ. ಈಗ ಯಾರಾದ್ರೂ ಹರಕೆ ಹೊತ್ತಿದ್ರೆ, ಈ ದೇವಸ್ಥಾನಕ್ಕೆ ಏನಾದ್ರೂ ಹರಕೆ ಹೊತ್ತಿದ್ರೆ ಬಂದು ಇಲ್ಲಿ ಅಡಿಗೆ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಇಲ್ಲೇ ಸುತ್ತಮುತ್ತ ಕರ್ನಾಟಕ ಬಾರ್ಡ್ರು, ಆ ಈ ಕಡೆ ಹ್ಮ್ ಆಂಧ್ರದ ಬಾರ್ಡ್ರು, ಇಬ್ಬರು ಜನಗಳು ಬಂದು ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಈ ಕಡೆ ಹೋಗ್ಬೇಕು ಹೋಗ ಹೋಗ್ಬೇಕಂದ್ರೇನೆ ಫುಲ್ ಭಯ ಆಗುತ್ತೆ ನನಗೆ. ಯಾಕಂದ್ರೆ ಅಷ್ಟು ಆ ದೇವಿ ಅಷ್ಟು ಪವರ್ಫುಲ್ ಇಲ್ಲಿ ಸ್ನೇಹಿತರೆ ನೋಡ್ಬೋದು. ಸೌದೆ ಕಟ್ಟಿಗೆಗಳು. ಸ್ನೇಹಿತರೆ, ಇದು ದೇವಸ್ಥಾನ. ಇದು ಬಹಳ ಪುರಾತನವಾದ ದೇವಸ್ಥಾನ. ಅದ್ರ ಹಿಂದ್ಗಡೆ ಇದೆ ಹಳೇ ಗುಡಿ, ಅದ್ರ ಹಿಂದ್ಗಡೆ ಇದೆ. ಇಲ್ಲೆಲ್ಲ ಉತ್ಸವ ನಡೀತವೆ. ಮತ್ತೆ ಆ ವೈಶಿಷ್ಟ್ಯ ಏನನ್ನ ಇದ್ದಾಗ, ಹರಕೆಗಳೇನನ್ನ ಇದ್ದಾಗ, ಈ ಮಕ್ಕಳ ಫಲ, ಆ ತಾವು ಅಂದು ಅಂದ್ಕೊಂಡಿದ್ದು ಏನನ್ನ ಆಗ್ಲಿಲ್ಲ ಅಂತಂದ್ರೆ ನೋಡಿ ಇದೆ ನೋಡಿ, ಈ ತರ ಹರಕೆಗಳ ಒಂದು ಆ ತನ್ನ ಮುಡುಪುಗಳು ಮುಡುಪುಗಳೆಲ್ಲ ಕಟ್ಟಿ ಈ ಕಡೆ ಎಲ್ಲ ಹೋಗ್ತಾ ಇರ್ತಾರೆ ಸ್ನೇಹಿತರೆ. ಇದರ ಕಾಮಗಾರಿ ಈ ಕಡೆ ನೋಡ್ತಾ ಇದ್ರ, ಇದೆಲ್ಲ ಗುಡಿ ಎಲ್ಲ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ ಬನ್ನಿ. ಅದೇ ರೀತಿಯಾಗಿ ಆ ಕಡೆ ಫೋಕಸ್ ಮಾಡಿ ಸ್ನೇಹಿತರೆ. ಈ ಒಂದು ಕಲ್ಲಿನ ಮಹಿಮೆ ಅಂದ್ರೆ ಆ, ಪ್ರಾರಂಭ ಇಲ್ಲೇ ಆಗಿದ್ದು ಅನ್ಸುತ್ತೆ. ಪೂಜೆ ಪುನಸ್ಕಾರಗಳು ಆ ಪೂಜೆ ಪುನಸ್ಕಾರಗಳು ಒಂದು ಕಡೆ ಆದ್ರೆ ನೋಡಿ, ಈ ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಕಿರಣ್ ನೋಡಿ, ಇದು ಯಾವ ಶತಮಾನಕ್ಕೆ ಸೇರಿದ್ದು? ಆ ಬಹಳ ಹಳೆಯ ಶಿಲಾಶಾಸನ ಶಾಸನಗಳಿಲ್ಲ, ಆದ್ರೆ ವಿಗ್ರಹ ಮೂರ್ತಿಗಳಿದಾವೆ. ಅದು ಯಾವ ದೇವಿ ಅಂತೇಳಿ ನನಗೂ ಗೊತ್ತಿಲ್ಲ. ಮೋಸ್ಟ್ಲಿ ಈ ವಿಜಯನಗರ ಸಾಮ್ರಾಜ್ಯ ಆ ಈ ಕಡೆ ಪ್ರಭಾವ ಇರಬಹುದು. ತಾವೆಲ್ಲ ನೋಡ್ಬೋದು, ಇವೆಲ್ಲ ಬಹಳ ಹಳೆಯ ಒಂದು ಸ್ತೂಪಗಳು ನೋಡಿ ಸ್ನೇಹಿತರೆ. ಇನ್ನ ಯಾವಾದ್ರೂ ಇದಾವ? ಹ್ಮ್ ಬನ್ನಿ, ಇದು ಒಂದು ಕ- ನಾಗರ ಕಲ್ಲು ನೋಡಿ ಸ್ನೇಹಿತರೆ. ಇದು ಈಗ ಬಹಳ ವೈಶಿಷ್ಟ್ಯ. ಇದು ಇವತ್ತಿಂದಲ್ಲ ಆಕ್ಚುಲಿ. ಈ ಕಲ್ಲು ಮತ್ತೆ ಈ ಒಂದು ಸ್ಟೋನ್ ಇದೆ ನೋಡಿ, ಇದು ಯ- ಅದು ಯಾವ ಆ, ಯಾವ ದೇವರು ದೇವರು ಅನ್ನೋದಕ್ಕಿಂತ ಅದು ಒಂಥರ ಹಳೆಯ ಕಲ್ಲು. ಈ ಹಳೆಯ ಕಲ್ಲು ಯಾವ ಯುಗಕ್ಕೆ ಸೇರಿದ್ದು, ಯಾರ ಆಡಳಿತ, ರಾಜ ಆಡಳಿತಕ್ಕೆ ಸೇರಿದ್ದಂತ ಗೊತ್ತಿಲ್ಲ. ಅಂದ್ರೆ ಇಂಥ ನಿಗೂಢವಾದ ಇಂಥ ನಿಗೂಢವಾದ ಹ್ಮ್, ನೋಡಿ ಈ ಕಲ್ಲು, ಈ ಸ್ಟೋನ್ ಹೆಂಗಿದೆ ಸ್ನೇಹಿತರೆ, ಜೂಮ್ ಮಾಡಿ ತೋರಿಸ್ತೀನಿ. ಈ ಸ್ಟೋನ್ ಹೆಂಗಿದೆ ಅಂತಂದ್ರೆ ಈ ಹ್ಮ್, ಅಲ್ಲಲ್ಲೇ ಉಬ್ಬಾಗಿರ್ತಕ್ಕಂತಹ ಒಂದು ಒಂದು ಸ್ಟೋನ್ ಇದು. ಯಾವ ತರ ಅಂತ ನನಗೂ ಹೇಳಲಿಕ್ಕೆ ಆಗ್ತಿಲ್ಲ ಸ್ನೇಹಿತರ. ಒಟ್ಟು ಒಂದು ನಿಗೂಢವಾದ ವಿಗ್ರಹಗಳು ಈಗ ಈ ಕಡೆ ಇದಾವೆ ನೋಡ್ರಿ, ಆಗ್ಲೇ ತೋರಿಸ್ದಂಗೆ ಇವೆಲ್ಲ ಊತು ಹೋಗಿದಾವೆ ಇದರ ಒಂದು ಹ್ಮ್ ಹಾಗಾಗಿ ನಾವೆಲ್ಲ ಇಂತಹ ವಿಗ್ರಹಗಳನ್ನ ನೋಡಿದಾಗ ನಮ್ಮ ಇತಿಹಾಸ, ಪೂರ್ವಜರು ಅಥವಾ ನಮ್ಮ ಹಿಂದೂ ಧರ್ಮದ ಹ್ಮ್, ಸಂಕೇತಗಳ, ಹಿಂದೂ ಧರ್ಮದ ಆ, ಸಂಸ್ಕೃತಿ, ಹಿಂದೂ ಧರ್ಮದ ಹಿಂದೂ ಧರ್ಮದ ವಿಚಾರತೆಗಳು ಗೊತ್ತಾಗ್ತವೆ ಸ್ನೇಹಿತರೆ. ಬನ್ನಿ, ಯಾರೋ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಏನ್ ಶಬ್ದ ಆಯ್ತು? ಈ ಲೋಟಗಳಲ್ಲ ಸ್ನೇಹಿತರೆ, ತಾವೆಲ್ಲ ನೋಡ್ಬೋದು, ಇಲ್ಲೆಲ್ಲ ಮರಿಗಳನ್ನ ಕಡಿದು. ಹಾ ಹಾ. ನೋಡಿ ಸ್ನೇಹಿತರೆ, ಇದು ಇದು ಆ ದೇವಿಯ I think Maramma ಇರ್ಬೋದು ಅನ್ಸುತ್ತೆ ನೋಡಿ. ಇದು ಬಹಳ ಬೃಹತ್ತಾದ ಮರ ನೋಡ್ ನೋಡ್ತಾ ಇರ್ಬೋದು. ಆ ಕಡೆ ಆಲದ ಮರ ಇದೆ, ಈ ಕಡೆ ದೇವಿಯ ಆ ವಿಗ್ರಹ. ಈ ಮರದ ಪೂಜೆ ನಡೀತಾ ಇರುತ್ತೆ, ಕಾಣಿಕೆಗಳು ನಡೀತಾ ಇರ್ತವೆ. ಆ ಕಡೆ ಬಳೆಗಳನ್ನು ತಾವು ತಾವು ನೋಡ್ತಾ ಇರ್ಬೋದು. ಈ ಕಡೆ ಕಲ್ಲಿನ ಒಂದು ಹೊಸದಾಗಿ ಕೆತ್ತನೆ ಮಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ಇಂತಹ ಸುಂದರವಾದ ಸ್ಥಳಗಳು ಅಥವಾ ನಿಗೂಢವಾದ ಸ್ಥಳಗಳು, ನಮ್ಮ ಕಾರ್ಯಾಚರಣೆನೇ ಇಂಥ ನಿಗೂಢವಾದ ಸ್ಥಳಗಳನ್ನು ಅನ್ವೇಷಣೆ ಮಾಡೋದು. ಅದೇ ರೀತಿಯಲ್ಲಿ ಇಂಥವು ಆ, ಈ ಬೆಳಕಿಗೆ ಬರದೇ ಇರೋ ಅಂತಹ ಎಷ್ಟೋ ದೇವಸ್ಥಾನಗಳು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಆ, ಅಲ್ಲಲ್ಲೇ ಆ, ಎಲೆಮರೆಕಾಯಿ ಥರನೇ ಇರುತ್ತೆ. ಬಹಳ ಜನಕ್ಕೆ ಇಲ್ಲಿ ಸುತ್ತಮುತ್ತ ಇರೋ ಜನಗಳಿಗೆ ಗೊತ್ತಿರುತ್ತೆ, ಮೋರ್ ದೆನ್ ಪೀಪಲ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಸ್ನೇಹಿತರೆ, ಇನ್ನೊಂದು ವಿಡಿಯೋ ಜೊತೆಗೆ ನಿಮಗೆ ನಿಗೂಢವಾದ ಸ್ಥಳ ಅಥವಾ ದೇವಸ್ಥಾನ, ಗುಹೆಗಳು, ವಿಗ್ರಹಗಳು ಏನನ್ನು ಕಂಡು ಬಂದರೆ ಖಂಡಿತವಾಗಿಯೂ ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬಾಯ್, ಜೈ ಕರ್ನಾಟಕ ಮಾತೆ.